ಬಹುಶಃ ನೋಡಿರ್ಬೋದು, ನಾವು ಇವತ್ತು ರಂಗಮಂದಿರ ತುಂಬಾ ಜನ ಕೂರುದಿಲ್ಲ. ಯಾಕಂದ್ರೆ ಬರೀ ನಮ್ ಕೆಜಿ ಬಿಟ್ಬಿಟ್ಟಿದ್ವಿ, ಕೊತ್ತೂರು ಕಾರ್ಯಕ್ರಮ ಇಲ್ಲ. ಅದರಿಂದ ನಾವು ಜಾಸ್ತಿ ಬರೋದಿಲ್ಲ. ಅದರಿಂದ ಈ ಜನಾಂಗಕ್ಕೆ ಇಷ್ಟ ಬಿದ್ದು ನಾವು ಈ ಕಾರ್ಯಕ್ರಮಕ್ಕೆ ಬರಬೇಕಾಯ್ತು. ಶ್ರೀ ಶ್ರೀ ವೇಮನವರ ಜಯಂತ್ಯೋತ್ಸವನ ನಮ್ಮ ಕರ್ನಾಟಕದಿಂದ ಆಂಧ್ರದಲ್ಲಿ ಬಹು ವಿಜೃಂಭಣೆಯಿಂದ ಮಾಡ್ತಾರೆ. ಇವರ ಚರಿತ್ರೆಯನ್ನು ಓದಿದಾಗ 1421, 1421ರಲ್ಲಿ ಇವರ ಜಯಂತ್ಯೋತ್ಸವನ್ನ, ಇವರ ಒಂದು ಜನನವನ್ನ ಇವತ್ತು ಆಂಧ್ರದಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಈಗ ತಾನೇ ಒಬ್ಬ ಅಧಿಕಾರಿ ಹೇಳಿದ್ರು, ಯಾಕೆ ವೇಮನ ಜಯಂತಿ ಮಾಡ್ಬೇಕಾಗಿದೆ ಅಂದ್ರೆ, ಪ್ರತಿಯೊಬ್ಬರು ಕೂಡ ಒಂದು ಜೀವನದಲ್ಲಿ ಸಾಕು ಅಂತಂದಾಗ, ಜೀವನ ಸಾಕು ಅಂತಂದಾಗ ಪ್ರತಿಯೊಬ್ಬರಿಗೂ ಅವ್ರದೇ ಒಂದು ಕಾರಣಕ್ಕೆ ಸಾಕು ಅಂತ ಹೇಳ್ತೀವಿ ನಾವು. ನಮ್ಮ ರಾಜಕೀಯ ಇರ್ಬೋದು, ಇಲ್ಲ ನಮ್ಮ ಬಿಸ್ನೆಸ್ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಸಾಕು ಅಂದಾಗ ನೆಕ್ಸ್ಟ್ ಇರ್ತಕ್ಕಂಥದ್ದು ಯೋಗಿ. ಇವತ್ತು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಭೋಗ್ಯ ಆಗ್ಬೇಕಾದ್ರೆ ಯೋಗಿ ಆದ್ರೆ ಅಷ್ಟೇ. ಇವರು ಭೋಗ್ಯ ಭೋಗ್ಯ ಅಂತ ಜೀವನ ಮಾಡ್ಬೇಕಂತ ಇವರು ಯೋಗಿ ಆದ್ರು. ಯಾಕಂದ್ರೆ ಪ್ರತಿಯೊಬ್ಬರು ಲಾಸ್ಟ್ ಈ ಕಟ್ಟಕಡೆ ಇದಕ್ಕೆ ಬರ್ಲೇಬೇಕು, ಜೀವನದಲ್ಲಿ ನಾವು ಬರ್ಲೇಬೇಕು. ಯಾಕಂದ್ರೆ ಇನ್ ಸಾಕು ಜೀವನ, ಇನ್ನು ನಾವು ಸಮಾಜ ಸೇವೆಗೆ ತೆರಳಬೇಕು ಅಂದಾಗ ಇವರು ಅಂತ ಜೀವನವನ್ನ ಬಿಟ್ಟು ಇವರು ಬಹುಶಃ ಇವರು ಚರಿತ್ರೆ ಬೆಳಗ್ಗೆ ನಾನು ಓದ್ತಾ ಇದ್ದೇನೆ. ಇವ್ರು ಎಂತ ಚರಿತ್ರೆ ಅಂತಂದ್ರೆ, ಎಂಥ ಜೀವನ ಮಾಡ್ತಕ್ಕಂಥವ್ರು ಅಂತಂದ್ರೆ, ಅಂತ ಜೀವನ ಮಾಡಿ ಇಡೀ ಜೀವನವನ್ನ ಒಂದು ಚರಿತ್ರೆಯನ್ನ ಮಾಡಿರ್ತಕ್ಕಂಥ ನಮ್ಮ ವೇಮನಗಾರಿ ಇವತ್ತು ಯೋಗಿಯಾಗಿ ನಮ್ಗೆಲ್ಲ ಈ ಒಂದು ಜನಾಂಗಕ್ಕೆ ಒಂದು ಎಕ್ಸಾಂಪಲ್ ಆಗಿದ್ದಾರೆ. ಬಹುಶಃ ನಮ್ಮ ಇಡೀ ನಮ್ಮ ಕುಟುಂಬದಲ್ಲಿ, ಸಮಾಜದಲ್ಲಿ ರೆಡ್ಡಿ ಜನಾಂಗ ಅಂದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಜನಾಂಗ, ವಿಶೇಷವಾಗಿರ್ತಕ್ಕಂಥ ಜನಾಂಗ. ಯಾಕಂದ್ರೆ ಈ OBC ಬಡಬಗ್ಗರಿಗೆ ಇವರಿಗೆಲ್ಲ ಕೆಲಸ ಕೊಟ್ಟು ರಡ್ಡೋಳೊಚ್ಚನ ನಮ್ಮ ತೆಲುಗು ಭಾಷೆ ನಾನು ಮಾತಾಡ್ತೀನಿ, ತಪ್ಪು ತಿಳ್ಕೊಂಬೇಡಿ. ತೆಲುಗು ಭಾಷೆ ಮಾತಾಡ್ತೀನಿ, ಆಡ ಭಾಷೆ ಮಾತಾಡ್ತಾರೆ. ರಡ್ಡೋಳೊಚ್ಚನ ರಡ್ಡೋಳೊಚ್ಚನ ಅಂತಂದ್ರೆ ಇವ್ರಿರ್ತಕ್ಕಂಥ ಗೌರವ ಅಂತಾನೆ ಬೇರೆ. ರೆಡ್ಡಿ ಕುಟುಂಬ ಅಂದ್ರೆ ಆ ಗೌರವ ಅಂತಾನೆ ಬೇರೆ. ಅದಲ್ಲ, ನಾವು ಕೂಡ ಚಿಕ್ಕಂದ್ರಲ್ಲಿ ಅವ್ರ ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ರೊಡ್ಡೋಳಿ ಕುಟುಂಬದ ಯಾರ ಮನೆಗೆ ಹೋಗಿದ್ದಾರೆ, ರೊಡ್ಡೋಳಿ ಟಿಪ್ಪು ಅಂತ ಬಂದ್ರೆ ಆ ಒಂದು ಗೌರವ ಘನತೆ ಗತ್ತೆ ಬೇರೆ. ನನ್ನ ತಾಲೂಕಲ್ಲಿ ಕೂಡ ಇವತ್ತು ನಾನು ಹೇಳ್ತಾ ಇರ್ತೀನಿ, ಯಾಕಂದ್ರೆ ಇಷ್ಟು ನಾವು ಸಾವಿರಾರು ಜನ ಇದ್ರು ಕೂಡ ನಾವ್ ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ, ನಾವ್ ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ, ಇರ್ಬೋದು ಒಗ್ಗಟ್ಟಾಗ್ತಾ ಇಲ್ಲ ಅಂದಾಗ ಬಹುಶಃ ಇತ್ತೀಚೆಗೆ ನಮ್ಮ ಒಂದು ಮುಳಬಾಗಿಲು ತಾಲೂಕಲ್ಲಿ ನಾವೆಲ್ಲ ಒಂದೇ ಅಂತ ಹೇಳಿ ದೊಡ್ಡ ಮಟ್ಟಿಗೆ ನಮ್ಮ ರೆಡ್ಡಿ ಜನಾಂಗ ಒಂದಾಗಿ ಇವತ್ತು ಅದ್ದೂರಿ ಸನ್ಮಾನ ಮಾಡಿದ್ರು. ಇದಕ್ಕಿಂತ ಖುಷಿ ಬೇರೊಂದಿಲ್ಲ ಅಂತ ನಾನು ವ್ಯಕ್ತಪಡಿಸ್ತೀನಿ.